ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಕಲ್ಯಾಗೇಟ್ನಲ್ಲಿ ಶ್ರೀ ಕೆಂಪೇಗೌಡ ಸಿಲ್ಕ್ ಸ್ಯಾರೀಸ್ ವೀವರ್ಸ್ ಕಂಪನಿ ಲಿಮಿಟೆಡ್ನ ಷೇರು ಪ್ರಮಾಣ ಪತ್ರ ವಿತರಣೆ ಹಾಗೂ ವಾರ್ಷಿಕ ಮಹಾಸಭೆಯನ್ನು ಅಧ್ಯಕ್ಷ ಎಂ ಆರ್ ರಾಘವೇಂದ್ರರವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಜಡೇದೇವರ ಮಠದ ಶ್ರೀ ಶ್ರೀ ಇಮ್ಮಡಿ ಬಸವರಾಜ ಸ್ವಾಮೀಜಿಗಳು, ಅಧ್ಯಕ್ಷ ಎಂ ಆರ್ ರಾಘವೇಂದ್ರ, ಚೇತನ್, ಸುರೇಂದ್ರ, ಕುದೂರಿನ ಸೋಮೇಶ್ ಹಾಗೂ ನಿರ್ದೇಶಕರುಗಳಾದ ಪಾಂಡುರಂಗಯ್ಯ, ಮಂಜುನಾಥ್, ರಾಮಕೃಷ್ಣ ಕೆಆರ್, ಭೈರಣ್ಣ, ತಿರುಮಲೇಶ್, ದಶರಥ, ರೇವಣ್ಣ, ಭರತ್ ಕುಮಾರ್, ಕವಿತಾರವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಾಮಂ ಪ್ರತಿಷ್ಠಿತಾಂ ವೇದ ಪ್ರತ್ಯೇವ ಪ್ರತಿಷ್ಠತೆ ಪುಷ್ಪಾಮಗ್ನೇರ್ವಾಯುರಸೌ ವೈ ತಪಶ್ಚಂದ್ರಮಾ ನಕ್ಷತ್ರಾಣಿ ಪರ್ಜನ್ಯ ಸಂವತ್ಸರೋಷ್ಟ್.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಶ್ರೀ ಕೆಂಪೇಗೌಡ ಸಿಲ್ಕ್ ವೀವರ್ಸ್ ಪ್ರೊಡ್ಯೂಸರ್ ಕಂಪನಿಯ ಒಂದು ವಾರ್ಷಿಕ ಸಭೆಯ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪ್ರೀತಿಯ ನೇಕಾರ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರುತ್ತಾ, ಏನು ಕಳೆದ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಾರೀಕು ನಾವು ಮಾಗಡಿಯಲ್ಲಿ ಒಂದು ಕಂಪನಿಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಅಂದಿನ ಜವಳಿ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ರಂಗಸ್ವಾಮಿರವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಯಿತು. ಇಲ್ಲಿಗೆ ಒಂದು ವರ್ಷಕ್ಕೆ ನೂರ ಐವತ್ತು ಜನರ ಷೇರುದಾರರನ್ನ ನಾವು ಒಗ್ಗೂಡಿಸಿ ಸರ್ಕಾರವು ನಮಗೆ ಕೊಟ್ಟಿದ್ದಂತ ಒಂದು ಏನು ನೂರ ಐವತ್ತು ಜನರ ಒಂದು ಶೇರನ್ನ ನೀವು ಪಡೆಯಬೇಕು, ಆದ ನಂತರ ನೀವು ಉದ್ಘಾಟನೆಯನ್ನ ಮಾಡಬೇಕು ಅಂತ ಏನು ಹೇಳಿದ್ರು, ಅದು ಇಲ್ಲಿಗೆ ನೂರ ಐವತ್ತು ಜನ ಷೇರುದಾರರನ್ನ ನಾವು ಮುಗಿಸಿದೀವಿ. ಆ ಒಂದು ಕಾರ್ಯಕ್ರಮದ ನಿಮಿತ್ತ ಈ ಒಂದು ವರ್ಷದ ಆಗುಹೋಗುಗಳು ಈ ಒಂದು ಕಂಪನಿಯಿಂದ ಏನು ಏನೋ ಈಗ ಬೈರಣ್ಣ ಬಂದ್ರು ಒಂದು ಶೇರ್ ಕೊಡಿ ಅಂತ ಅಂದ್ರು, ರಾಘವ ಬಂದ್ರು ಒಂದು ಶೇರ್ ಕೊಡಿ ಅಂತ ಅಂದ್ರು, ನೀವೇನ್ ಮಾಡ್ರಿ, ಏನು ಹಿಂದೂ ಕೇಳಿಲ್ಲ ಮುಂದೂ ಕೇಳಿಲ್ಲ, ಏನೋ ಒಂದು ಕೊಟ್ರಿ. ಬಟ್ ಆ ನಂಬಿಕೆಯನ್ನ ಉಳಿಸ್ಬೇಕು. ಏನಕ್ಕೆ ಈ ಕಂಪನಿಯನ್ನ ಪ್ರಾರಂಭ ನಾವು ನಾವು ಏನಕ್ಕೆ ಇದಕ್ಕೆ ನಾಲ್ಕು ಸಾವಿರ ರೂಪಾಯಿ ನಾವು ಕೊಟ್ಟಿದ್ದೀವಿ, ನಮ್ಗೆ ಅವಶ್ಯಕತೆ ಐತಾ ಇದು? ಖಂಡಿತವಾಗ್ಲೂ ಈ ಒಂದು ಕಂಪನಿಯ ಅವಶ್ಯಕತೆ ನಮ್ಮ ಮಾಗಡಿಗಂತ ತುಂಬಾ ಇದ್ದೇ ಇದೆ. ಕಳೆದ ನೂರು ವರ್ಷಗಳ ಇತಿಹಾಸ ಇರತಕ್ಕಂತ ಈ ಒಂದು ಮಾಗಡಿಯ ನೇಕಾರಿಕೆಗೆ ಯಾರು ನೇಕಾರರು, ಯಾರು ನೇಕಾರರಲ್ಲ, ಯಾರು ಯಾವ ಕೆಲಸ ಮಾಡೋರು ನೇಕಾರರು ಅನ್ನೋದು ನಮ್ಗೆ ಇನ್ನೂ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಡೀಲರ್ಸ್ಗಳು, ಗೂಡು ಬಿಚ್ಚೋರು ಅವ್ರದೇ ಆದಂತ ಒಂದು ಸಂಘ, ಅವ್ರದೇ ಆದಂತ ಒಂದು ವೃತ್ತಿಯಲ್ಲಿ ಅವ್ರು ತೊಡಗ್ತಾರೆ. ಅದಾದ್ಮೇಲೆ ಏಕ್ದಮ್ಮು ಕೈಮಗ್ಗ ಇಲ್ಲ ವಿದ್ಯುತ್ ಚಾಲಿತ ಮಗ್ಗದವ್ರು ಬರ್ತಾರೆ, ಅವ್ರದೇ ಆದಂತ ಒಂದು ಸಹಕಾರ ಸಂಘ ಐತೆ, ಅವ್ರದೇ ಆದಂತ ಲೈನಲ್ಲಿ ಅವರು ಇರ್ತಾರೆ. ಇನ್ನು ಈ ಬಟ್ಟೆ ಆದ್ಮೇಲೆ ಸಿದ್ಧ ಉಡುಪಿಗೆ ಪ್ರಾರಂಭ ಆಯ್ತದೆ, ಅದು ಗಾರ್ಮೆಂಟ್ಸ್ ಆಯ್ತದೆ, ಗಾರ್ಮೆಂಟ್ಸ್ ಹೋಯ್ತದೆ, ಅವ್ರದೇ ಆದಂತ ಒಂದು ವೃತ್ತಿಯಲ್ಲಿ ಅವ್ರದೇ. ಆದ್ರೆ ಮಾಗಡಿಯಲ್ಲಿ ಅತ್ತಗೂ ಇಲ್ಲ ಇತ್ತಗೂ ಇಲ್ಲ, ಆ ತರದ ಒಂದು ವೃತ್ತಿಯಲ್ಲಿ ಇರೋರು ಅವರೇ, ನೂರು ವರ್ಷ ಇತಿಹಾಸ ಇರುವಂತವ್ರು ಅವರೇ ಈ ಉರಿ ಕಾರ್ಖಾನೆ ಮಾಲೀಕರು. ಇಷ್ಟು ದಿವಸ ಆದ್ರೂ ಕೂಡ ಇಲ್ಲಿ ಗಂಟ ಉರಿ ಕಾರ್ಮಿಕರನ್ನ ಯಾರು ಹೇಳೋರು ಕೇಳೋರು ಒಬ್ರು ಇಲ್ಲ. ಎಷ್ಟು ಜನ ಉರಿ ಕಾರ್ಮಿಕರವ್ರೆ, ಎಷ್ಟು ಘಟಕಗಳವೆ? ಹೋಲಿ ಈ ರಾಜ್ಯದಲ್ಲಿ ಆ ಕಾರ್ಮಿಕರ ಸಂಖ್ಯೆ ಏನು, ಆ ಸಂಖ್ಯೆಗೆ ಅನುಗುಣವಾಗಿ ನಮ್ಗೆ ಸವಲತ್ತುಗಳನ್ನ ಯಾವ ರೀತಿ ಕೊಡಬೇಕು ಅಂತ ಕೇಳಿದ್ ಯಾರು ಇಲ್ಲ. ನೇಕಾರಿಕೆ ಒಂದು ಮಾತೃ ಒಂದಿ ಕುರಿಮಿಶೆಟ್ಟಿ ಸಮಾಜ, ಹಟಗಾರ ಸಮಾಜ, ಪದ್ಮಸಾಲಿ ಸಮಾಜ, ದೇವಾಂಗ ಸಮಾಜ ಇದ್ರೂ ಕೂಡ ಇವತ್ತು ಜಾತ್ಯತೀತವಾಗಿ ಈ ಒಂದು ನೇಕಾರಿಕೆ ವೃತ್ತಿ ಪ್ರಾರಂಭ ಆಗಿದೆ, ಅಂಗ ಅಂಗವಾಗಿ ಬೆಳೆದಿದ್ವಿ. ನೀವೇನ್ ಮಾಡ್ತೀರಾ? ಜಾತಿಯ ಗಣತಿ ಬಂದಾಗ ನೀವು ನಿಮ್ಮ ನಿಮ್ಮ ಜಾತಿಯನ್ನು ನೀವು ನಮೂದನೆ ಮಾಡಬೇಕೇ ಹೊರತು ವೃತ್ತಿ ಬಂದಾಗ ನೀವು ಯಾವುದೇ ಸಂಕೋಚ ಇಲ್ಲದಂಗೆ, ಯಾವುದೇ ಅಳುಕಿಲ್ದಂಗೆ ಹೇಳ್ಬೇಕು ನಾನು ನೇಕಾರ ಅಂತ. ನಾವೆಲ್ಲೂ ಹೇಳ್ಕೊಳ್ಳೋದೇ ಇಲ್ಲ, ಇನ್ಕ್ಲೂಡಿಂಗ್ ನಾನು ಕೂಡ. ಇಡೀ ದೇಶದಲ್ಲಿ ಯೋಧರಿಗೆ ಬಿಟ್ಟರೆ ಈ ದೇಶದ ಅತ್ಯುನ್ನತ ಪವಿತ್ರ ಸ್ಥಳ ಪಾರ್ಲಿಮೆಂಟ್ಗೆ ವಿತೌಟ್ ಪಾಸ್ ಹೋಗುವಂತ ಅರ್ಹತೆ ಏನಾದ್ರು ಇದ್ರೆ ಅದು ಕೈಮಗ್ಗ ನೇಕಾರರಿಗೆ ಮಾತ್ರ ಇಲ್ಲಿವರೆಗೆ. ಈ ವಿಚಾರ ಯಾರಿಗೂ ಗೊತ್ತಿಲ್ಲ. ಎಷ್ಟೋ ಸಲ ಎಂ ಪಿಗಳನ್ನ ತಡೀತಾರೆ, ನಿನ್ನ ಐಡೆಂಟಿ ಕಾರ್ಡ್ ಇಲ್ಲದೆ ಅಂತ. ಆದ್ರೆ ಕೈಮಗ್ಗದ ನೇಕಾರನಿಗೆ ನೇರವಾಗಿ ಅವನು ಹೋಗ್ಬೋದು. ಅದು ಈ ದೇಶದ ಮಹನೀಯರು ನೇಕಾರಿಗೆ ಕೊಟ್ಟಿರ್ತಕ್ಕಂಥ ಗೌರವ. ಡೈರೆಕ್ಟರ್ಗಳಾಗಿದ್ದೀವಿ, ಅಧ್ಯಕ್ಷರಾಗಿದ್ದೀವಿ, ಎಲ್ಲ ಆಗಿದ್ದೀವಿ. ಮಾಗಡಿ ತಾಲೂಕಲ್ಲಿ ನಮ್ ದೌರ್ಭಾಗ್ಯ, ಮಾಗಡಿ ಕಸ್ಬಾ ಹೋಬಳಿ, ಮಾಡ್ಗೋಡ್ ಹೋಬಳಿಯಿಂದ ಒಬ್ಬೇ ಒಬ್ಬ ಕೈಮಗ್ಗ ನೇಕಾರನ ಗುರುತಿನ ಚೀಟಿ ಇರೋದು ಒಬ್ಬಲ್ಲಿ ಕಳಕುಪ್ಪೆಯವರು. ಅದು ಬಿಟ್ರೆ ಯಾರಿಗೂ ಗೊತ್ತಿಲ್ಲ, ಆ ಅರಿವೇ ಇಲ್ಲ. ನಮ್ ಕಸ್ ನಮ್ ಕಸುಬ್ ಬಗ್ಗೆ ನಮ್ಗೆ ಅರಿವೇ ಇಲ್ಲ. ನಾವೇನ್ ಮಾಡ್ ನಾವ್ ಯಾವ್ದಕ್ ಸೇರ್ತೀವಿ, ನಾವ್ ಯಾವ್ದಕ್ ಕೇಳಬೇಕು?
ಇವೆಲ್ಲ ವಿಚಾರಗಳನ್ನ ಪ್ರಥಮ ಬಾರಿಗೆ ನಾವು ಏನು ಎಲ್ಲರೂ ಕೂಡ ಜಾತ್ಯತೀತವಾಗಿ ಎಲ್ಲಾ ಪ್ರದೇಶದಿಂದ ನಮ್ಮ ತಾಲೂಕಿನಲ್ಲಿ ಎಸ್ ಎಕ್ಸೆಪ್ಟ್ ಕುದೂರಲ್ಲಿ ಒಂದಾಗದೆ ಮೋಟ್ಕನಹಳ್ಳಿ ಇದೇ ರೀತಿಯಾಗಿದೆ, ಎಲ್ಲರೂ ಒಂದೇ ಸೂರಿನಡಿ ಸೇರ್ಕೊಂಡು ಒಂದೇ ಚಿಂತನೆ ಅಡಿ ಸರ್ಕಾರದ ಸವಲತ್ತು ಕೊಡೋದು ಒಂದು ಭಾಗ. ಏನ್ ಆಗೈತೆ ನಮ್ಗೆ ಎರಡೇ ಕಾನ್ಸೆಪ್ಟು, ಅಡ್ವಾನ್ಸ್ ಕೊಡ್ತಾರೆ, ಕೆಲ್ಸಕ್ಕೆ ಬರ್ತಿಲ್ಲ. ಏ ಒಂದ್ ಸಂಘದಲ್ಲಿ ಹೋಯ್ತೀವಿ, ನಮಗೆ ನಿಖರವಾದಂತ ಇದಿಲ್ಲ, ಬೆಲೆ ಇಲ್ಲ. ಎಲ್ಲಾ ಉತ್ಪನ್ನಗಳಿಗೂ ಅವ್ರದೇ ಆದಂತ ನಿರ್ದಿಷ್ಟವಾದಂತ ವಸ್ತುಗೆ ಬೆಲೆ ಇದೆ. ನಾವು ಮಾಡೋ ಕೆಲಸಕ್ಕೆ ಯಾಕೆ ಬೆಲೆ ಇಲ್ಲ? ಇವತ್ತು ನಮ್ಮ ಕಂಪ್ನಿಯಿಂದ ದಯಮಾಡಿ ಏಕಾಏಕಿ ನಾವು ಜೋರಾಗಿ ಮಾಡೋಕ್ಕಾಗದೆ ಹೋದ್ರು ಕೂಡ ಯಾರು ಶಿಡ್ಲಘಟ್ಟ, ರಾಮನಗರ ಈ ರೀತಿಯ ಉರಿ ಮಾಡೋರು ಕಚ್ಚಾ ರೇಷ್ಮೆ ಬೇಕಾದ್ರೆ ನಮ್ಮ ಕಂಪ್ನಿಯ ಮೂಲಕ ಬಜಾರಲ್ಲಿ ಸಿಗೋದಕ್ಕಿಂತ ಕೆ ಜಿಗೆ ಐವತ್ತು ರೂಪಾಯಿ, ಅವತ್ತೊಂದು ರೇಟ್ ಏನಿರ್ತದೆ ಅದಕ್ಕಿಂತ ಐವತ್ತು ರೂಪಾಯಿ ಕಡಿಮೆಗೆ ಕೊಡಿಸುವಂಥ ವ್ಯವಸ್ಥೆ ನಮ್ಮ ಕಂಪ್ನಿಯಲ್ಲಿದೆ. ಅದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತೆ ನಿಮ್ಗೆ ಬೇಕಾದ ನೀವು ಬಾಯಿ ಬಿಟ್ಟು ಕೇಳಿ, ನಮಗೆ ಈ ವಸ್ತು ತಗೊಂಬಂದು ನಿಮ್ಮ ಕಂಪ್ನಿಲಿಕ್ಕಿ ನಾವು ಮಾರಾಟ ಮಾಡ್ತೀವಿ ಅಂತ ಅಂದ್ರೆ ನೀವು ನಾವು ತೆಗಿಯಲ್ಲ ಅಂತ ಅಲ್ಲ, ನೀವು ಒಂದು ಫೋನ್ ಕಾಲ್ ಮಾಡಿದ್ರೆ ಐದು ನಿಮಿಷಕ್ಕೆ ಬಂದು ನಾವು ನಿಮಗೆ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಯಾರೂ ಗೊತ್ತಿಲ್ಲ, ನಾವು ಅದಕ್ಕೆ ತೆಗಿ ತೆಗಿತಿಲ್ಲ ಅಲ್ಲ, ಬೇಕಾದಾಗ ತೆಗೆದು ಕೂತ್ಕೋತೀವಿ. ಯಾರನ್ನೋ ಒಬ್ಬರನ್ನ ಉದ್ಧಾರ ಮಾಡೋದು ಬಿಟ್ಟು ಇಲ್ಲಿ ನೀವು ವ್ಯಾಪಾರ ವ್ಯವಹಾರ ಮಾಡಿದ್ರೆ ಇಲ್ಲಿ ಬರತಕ್ಕಂಥ ಲಾಭನ ನಿಮ್ಮಗಳಿಗೆ ಡಿವಿಡೆಂಡ್ ರೂಪದಲ್ಲಿ ಹಂಚ್ತೀವಿ. ಇನ್ನೂ ಕೂಡ ನೀವು ಯೋಚನೆ ಮಾಡಿ ಮಾಡಿದ್ರೆ, ಸಂಘಟಿತರಾಗಿ ಮಾಡಿದ್ರೆ, ಯಾವುದೋ ಒಬ್ಬ ಎಂ ಪಿನೋ ಯಾವುದೋ ಒಬ್ಬ ಎಂ ಎಲ್ ಎನೋ ಇನ್ಯಾರನ್ನೋ ಕರ್ಕೊಂಡೋಗಿ ರಾಜಿ ಸಂಧಾನ ಮಾಡಿ ನಿಮ್ ಕೂಲಿ ಕೇಳಬೇಕಾಗಿಲ್ಲ. ಅದೇ ಎಂ ಎಲ್ ಎನ ಅದೇ ಎಂ ಪಿನ ಇದೇ ಮಾಡಿ ಕರ್ಕೊಂಡ್ಬಂದು ನಿಮ್ ಕೈ ಕಾಲು ಕಟ್ಟಿ ಅವ್ನು ಉರಿ ತಗೊಂಡೋಗ್ಬೇಕು. ಆ ಕಾಲನೂ ಬಂದೇ ಬರ್ತದೆ. ಕೇವಲ ಅವತ್ತಿನ ಅವತ್ತು ಕೆಲಸ ನಡೆದ್ರೆ ಸಾಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಕಾನ್ಸೆಪ್ಟ್ ಇಟ್ಕೊಂಡು ನಾವೆಲ್ಲಾರ ಕೆಲಸ ಮಾಡಿದ್ರೆ ದಯವಿಟ್ಟು ಇದರಿಂದ ಏನು ಪ್ರಯೋಜನ ಮಾಡೋಕ್ಕಾಗಲ್ಲ. ಇಡೀ ಜಿಲ್ಲೆಯಲ್ಲಿ ಕೊಟ್ಟಿರೋದು ನಾಲ್ಕೇ ಕಂಪ್ನಿ. ಆ ನಾಲ್ಕು ಕಂಪ್ನಿಯಲ್ಲಿ ಮಾಗಡಿನೂ ಒಂದಾಗದೆ ಇಲ್ಲಿ ಯಾರು ಡೈರೆಕ್ಟರ್ ಅಲ್ಲ, ಯಾರು ಅಧ್ಯಕ್ಷರಲ್ಲ. ಇಲ್ಲಿ ಎಲ್ಲರೂ ಡೈರೆಕ್ಟ್ರೆ, ಎಲ್ಲರೂ ಅಧ್ಯಕ್ಷರೇ. ಯಾರು ನಾನು ಬಂದು ಕೂತ್ಕೊಂಡಿದ್ದೀನಿ ನಡೆಸ್ತೀನಿ ಅಂತಾರೋ ಅವ್ರು ನಾಳೆ ಬೆಳಗ್ಗೆನೆ ಬಂದು ಕೂತ್ಕೊಂಡು ನಡೆಸ್ಬೋದು. ಇಲ್ಲಿದ್ದು ಮುಕ್ತವಾಗದೆ, ಯಾರು ಎಲೆಕ್ಟೆಡ್ ಇಲ್ಲ, ಏನೂ ಇಲ್ಲ. ಸಮಯ ಕೊಡಬೇಕು, ಪ್ರಾಮಾಣಿಕವಾಗಿ ನಡೆಸಬೇಕು. ಇಲ್ಲಿ ಗಂಟ ಏನ್ ನಾವು ಚಿದ್ರಾಗಿದ್ದೀವಿ ನೇಕಾರ ತಾಲೂಕಲ್ಲಿ, ಒಂದು ಒಗ್ಗಟ್ಟಾಗಿ ನಮ್ಮ ಕಸುಬಿಗೆ ಪರಮ ಪೂಜ್ಯ ಏನು ದೇವಲ ಮಹರ್ಷಿಗಳಿಂದ ಹಿಡಿದು ದೇವರ ದಾಸಿಮಯ್ಯ ಇವತ್ತಿನ ಬೆಳಗಾಂನಲ್ಲಿ ಒಂಬತ್ತು ದಿನಗಳಿಂದ ನೇಕಾರರಿಗೆ ನ್ಯಾಯ ಸಿಗಬೇಕು, ಒಳ್ಳೆ ಕೂಲಿ ಸಿಗಬೇಕು ಅಂತ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹನ ಮಾಡ್ಕೊಂಡು ಹೋಗ್ತಾರೆ. ಟರ್ಕಿ ಅನ್ನೋರು.
ಅವರೆಲ್ಲರಿಗೂ ನಮಗೆ ಗೌರವ ಸಿಗ್ಬೇಕು ಅಂದ್ರೆ ನಮ್ಮ ಅಹಂ ಬಿಟ್ಟು, ನಮ್ಮ ಜಾತಿನ ಆಚೆ ಕಡೆಗಿಟ್ಟು, ನಮ್ಮ ಪಂಗಡನ ಆಚೆ ಕಡೆಗಿಟ್ಟು ನಾವು ಕೆಲಸ ಮಾಡಿದ್ರೆ ನಮ್ಮ ಕಸುಬಿಗೆ ಏನಾರ ಒಂದು ಗೌರವ ಬರ್ತದೆ, ನಮಗೂ ಬೆಲೆ ಬರ್ತದೆ. ದಯಮಾಡಿ ನೀವು ಒಗ್ಗಟ್ಟಾದ್ರೆ ಒಳ್ಳೆ ಕೂಲಿ ಸಿಕ್ಕಿದ್ರೆ ನೀವು ನಮ್ಮ ಕಾರ್ಮಿಕರಿಗೆ ಒಳ್ಳೆ ಕೂಲಿ ಕೊಡ್ತೀರಾ. ಆಟೋ ಓಡ್ಸಕ್ ಹೋದ್ರೆ ಗಿರಾಕಿ ಬಂದ್ರೆ ಮುನ್ನೂರು ರೂಪಾಯಿ ಸಾಯಂಕಾಲ ಕುಳಿತದೆ. ಆದ್ರೆ ನಿಮ್ ಕಸ್ಬಲ್ಲಿ ನಮ್ ಕಸ್ಬಲ್ಲಿ ಆ ಥರ ಅಲ್ಲ, ಅವ್ನ ಒಳಗಡೆ ಬಂದ್ಬಿಟ್ರೆ ಸಾಕು, ಆಚೆ ಹೋಗೋಗಂಟ ಅವನು ಕೂಲಿನೇ. ಯಾವುದೇ ಗಾಳಿ ಗಾಳಿ ಬಿಸಿಲು ಯಾವುದಕ್ಕೂ ಕೂಡ ತೊಂದರೆ ಇಲ್ಲದಂಗೆ ಅವ್ನು ಸಂಪಾದನೆ. ಇದನ್ನ ಮನವರಿಕೆ ಮಾಡಿದ್ರೆ ಆಟೋಮೆಟಿಕಲಿ ಆಮೇಲೆ ಅವ್ರಿಗೆ ಇವತ್ತಿನ ಕಾಲಘಟ್ಟಕ್ಕೆ ತಕ್ಕಂತ ಸಣ್ಣ ಪುಟ್ಟ ಸರ್ಕಾರದ ಸವಲತ್ತನ್ನ ಸಿಗುವಂತ ವ್ಯವಸ್ಥೆ ಈಗ ಆಲ್ರೆಡಿ ಈ ನಮ್ಮ ಕಂಪ್ನಿ ವತಿಯಿಂದ ಎರಡೂವರೆ ಸಾವಿರ ನೇಕಾರನ ಗುರುತಿಸಿ ಗುರುತಿನ ಚೀಟಿನ ಕೊಟ್ಟಿದ್ದೀವಿ ಸರ್ಕಾರದ್ದು. ಅದೇ ರೀತಿ ಎರಡು ಸಲ ನೇಕಾರರ ಸಮ್ಮಾನ ಯೋಜನೆಯಡಿ ಕನಿಷ್ಠ ಎರಡು ಸಾವಿರ ಜನಕ್ಕೆ ಐದೈದು ಸಾವಿರ ರೂಪಾಯಿಗೆ ದುಡ್ಡುಗಳನ್ನ ಬರುವಂತ ಒಂದು ವ್ಯವಸ್ಥೆ ಆಗಿದೆ. ಯಶಸ್ವಿನಿ ಕಾರ್ಡ್ಗಳನ್ನ ಮಾಡಿಸುವಂತ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಅದೇ ರೀತಿ ಸನ್ಮಾನ್ಯ ಚೇತನ್ ಅವರು ಏನು ನೇಕಾರರಿಗೆ ಸವಲತ್ತುಗಳು, ಇದು ರೈತರಿಗೆ ಸವಲತ್ತುಗಳೈತೆ, ಆ ಸವಲತ್ತುಗಳನ್ನ ನಮಗೆ ಖಂಡಿತವಾಗ್ಲೂ ದೊರಕಲೇಬೇಕು. ಮಾಧ್ಯಮದವರಿಗೆ ಈ ಮೂಲಕ ನಾನು ಇನ್ನೊಂದು ವಿನಂತಿಯನ್ನ ಮಾಡ್ತೀನಿ ಸರ್ಕಾರಕ್ಕೆ. ಸನ್ಮಾನ್ಯ ಚಲುವನಾರಾಯಣ ಸ್ವಾಮಿ ಅವರು ಏನು ನಮ್ಮ ಹಣವನ್ನ ನೀವು ತಡೆ ಹಿಡಿದಿದ್ದೀರಿ, ನಮ್ಮ ಅನುದಾನವನ್ನ ತಡೆ ಹಿಡಿದಿದ್ದೀರಿ, ದಯಮಾಡಿ ನೀವು ಈ ಕೂಡಲೇ ನೀವು ನಮ್ಮ ಅನುದಾನವನ್ನ, ಕಂಪ್ನಿಗಳ ಅನುದಾನವನ್ನ ಬಿಡುಗಡೆ ಮಾಡಬೇಕು. ಇದಕ್ಕೆ ಸನ್ಮಾನ್ಯ ಶಾಸಕರಾದಂಥ ಎಚ್ ಸಿ ಬಾಲಕೃಷ್ಣ ಅವರು ಒತ್ತಡವನ್ನು ಏರಬೇಕು. ರಾಜ್ಯದಲ್ಲಿ ತಡೆದೇ ತಡೆ ಹಿಡಿದಿರತಕ್ಕಂಥ ನೇಕಾರರ ಅನುದಾನಗಳನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಚಲುವನಾರಾಯಣ ಸ್ವಾಮಿ ಅವ್ರಿಗೂ ಮತ್ತೆ ಎಚ್ ಸಿ ಬಾಲಕೃಷ್ಣ ಅವರಿಗೆ ನಾನು ವಿನಂತಿಯನ್ನ ಮಾಡ್ತೀನಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲಾ ನೇಕಾರರು ನಾವು ಒಗ್ಗಟ್ಟಾಗಿ ಈ ಒಂದು ಕಂಪನಿಯನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತ ಕೇಳ್ತಾ.
ಈ ನೇಕಾರ ಬಂಧುಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅಮೃತ ಯೋಜನೆ ಅಡಿಯಲ್ಲಿ ಎಲ್ಲಾ ನೇಕಾರರು ಒಂದೇ ಸೂರಿನಡಿ ಬರಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅಮೃತ ಯೋಜನೆ ಅಡಿಯಲ್ಲಿ ಎಫ್ ಪಿ ಒಗಳು ಮತ್ತು ಡಬ್ಲ್ಯೂ ಪಿ ಗಳನ್ನ ರಚನೆ ಮಾಡೋಕ್ಕೆ ಒಂದು ಯೋಜನೆಯನ್ನ ತಂದ್ರು. ಇದೇ ರೀತಿ ಕರ್ನಾಟಕ ರಾಜ್ಯ ರೈ ರೈತ ಉತ್ಪಾದಕ ಕಂಪನಿಗಳು ಮತ್ತೆ ನೇಕಾರ ರೈತ ಉತ್ಪ ನೇಕಾರ ಉತ್ಪಾದಕ ಕಂಪನಿಗಳನ್ನ ಸ್ಟಾರ್ಟ್ ಮಾಡಿ ಪ್ರತಿ ನೇಕಾರ ಉತ್ಪಾದಕ ಪ್ರತಿ ಶೇರ್ದಾರಿಗೂ ನಾಲ್ಕು ಸಾವಿರ ರೂಪಾಯಿಗಳಂತೆ ನೂರೈವತ್ತು ಶೇರ್ಗಳನ್ನ ಒಂದು ಕಂಪ್ನಿಗೆ ಇದು ಮಾಡಕ್ಕೆ. ಅದೇ ರೀತಿ ಸರ್ಕಾರದಿಂದ ಅದಕ್ಕೂ ಸಹ ಮ್ಯಾಚುರಲ್ ಗ್ರಾಂಟ್ ಅಂತ ಅನುದಾನ ನೀಡ್ತಾರೆ. ಮತ್ತೆ ಮೂ ಎರಡು ವರ್ಷ ಸರ್ಕಾರ ಈ ಯೋಜನೆಯನ್ನ ನಡೆಸಕ್ಕೆ ಇದು ಮಾಡಿದ್ರೆ, ಬಟ್ ಅನುದಾನ ಸ್ವಲ್ಪ ವ್ಯತ್ಯಾಸ ಆಗಿದ್ದು ಸ್ವಲ್ಪ ಈ ಕುಂಠಿತವಾಗಿ ನಡೀತಾ ಇದೆ. ಸೊ ಮುಂದಿನ ದಿನದಲ್ಲಿ ಎಲ್ಲ ನಮ್ಮ ನೇಕಾರರುಗಳು ಈ ಕೆಂಪೇಗೌಡ ಯುವ ಯೋಜನೆಯಲ್ಲಿ ತಮ್ಮ ಏನೇ ವ್ಯವಹಾರಗಳಿದೆ, ನೀವೇನು ಇಲ್ಲಿ ಆಯಿಲು ನೂಲು ಮತ್ತೆ ಏನ್ ನೀವು ದಿನನಿತ್ಯ ಕೆಲಸಗಳಿಗೆ ಉಪಯೋಗಿಸ್ತೀರೋ ಆ ವಸ್ತುಗಳೆಲ್ಲ ಸಹ ನಮ್ಮ ಈ ಕೆಂಪೇಗೌಡ ಸಿಲ್ಕ್ ಸ್ಯಾರೀಸ್ ವ್ಯವಸಾಯ ಕಂಪನಿಯಲ್ಲಿ ದೊರಕ್ತದೆ. ಅದನ್ನ ನೀವು ಇಲ್ಲೇ ಬಂದು ವ್ಯಾಪಾರ ವ್ಯವಹಾರ ಮಾಡಿ ನಿಮ್ಮ ನಿಮಗೂ ಸಹ ಇದು ಸೂಕ್ತ ಬೆಲೆಯಲ್ಲಿ ದೊರಕುತ್ತದೆ. ಇಲ್ಲಿ ಯಾವುದೇ ರೀತಿ ಲಾಭ ಏನು ಇಟ್ಕೊಂಡಿದ್ದರೆ ಏನು ಇಲ್ಲಿ ತಂದಿರ್ತಾರೋ ಅದೇ ಬೆಲೆಯಲ್ಲಿ ನಿಮಗೆ ಕೊಡ್ತಾರೆ. ಯಾಕೆಂದ್ರೆ ನೀವು ಇಲ್ಲಿ ಸಹ ಷೇರ್ದಾರ ಆಗಿರ್ತೀರಾ. ನಿಮ್ಗಳು ಷೇರ್ದಾರ ಇಲ್ಲಿ ಯಾವುದೇ ರೀತಿ ಲಾಭನ ಇಟ್ಕೊಂಡಿದ್ರೆ ಅದೇ ಕೊಡ್ತಾರೆ. ಇಲ್ಲಿ ಬಂದಿದ್ದ ಯಾವುದೇ ಪ್ರಾಫಿಟ್ ಬಂದರೂ ಸಹ ಅದು ವರ್ಷಕ್ಕೆ ಇಯರ್ಲಿ ಒಂದ್ಸರಿ ಅದು ನಿಮಗೆ ಡಿವೈಡೆಡ್ ಆಗಿ ಡಿವೈಡ್ ಆಗಿ ನಿಮಗೆ ಅನುದಾನ ಸಿಗುತ್ತೆ.
ಸೊ ಈ ಸರ್ಕಾರಗಳು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು ಕೂಡ, ಇವತ್ತು ಒಂದು ಕಂಪನಿ ಅಂತ ಅಂದ್ರೆ ನಮ್ಗೆ ತಲೆ ಬರೋದು ಯಾವ್ದು ಬರುತ್ತೆ? ಇಲ್ಲ ಟೊಯೋಟಾ ಬರ್ಬೋದು, ಇಲ್ಲ ಕಿರ್ಲೋಸ್ಕರ್ ಬರ್ಬೋದು, ಮತ್ತೆ I T ದೊಡ್ಡ ದೊಡ್ಡ ಇನ್ಫೋಸಿಸ್ ಬರ್ಬೋದು, ಹೌದಲ್ವಾ? ಸೊ ಅಂದ್ರೆ ದೊಡ್ಡ ದೊಡ್ಡ ಕಂಪನಿಗಳ ಹೆಸರುಗಳು ಮಾತ್ರ ನಮ್ ಕಿವಿಗೆ ಬೀಳ್ತಾ ಇರುತ್ತೆ. ಸೊ ನಾವು ಕೂಡ ಆ ಮಟ್ಟಕ್ಕೆ ಬೆಳಿಬೇಕು. ಇವತ್ತು ನಾವೇನು ತಳಮಟ್ಟದಲ್ಲಿ ಇದ್ದೀವಲ್ವಾ, ಸೊ ನಾವು ಇನ್ನೂ ಕೂಡ ಆ ಮಟ್ಟದ ಬಿಟ್ಟು ದೊಡ್ಡ ದೊಡ್ಡ ಯೋಚನೆಗಳನ್ನ ನಾವು ಯಾರು ಕೂಡ ಮಾಡ್ತಾ ಇಲ್ಲ. ಸೊ ಅದಕ್ಕಿಂತ ದೊಡ್ಡ ಲೆವೆಲ್ ಬೆಳೆಯುವಂತ ತಾಕತ್ತು, ಶಕ್ತಿ ನಮ್ಮೆಲ್ಲರಿಗೂ ಕೂಡ ಇದೆ. ಸೊ ಆ ನಿಟ್ಟಿನಲ್ಲಿ ಇವತ್ತೇನು ಕೆಂಪೇಗೌಡ ಒಂದು ಫಾರ್ಮ್ ಫರ್ನಿಚರ್ ಕಂಪ್ನಿಯನ್ನು ಮಾಡಿದಿರಲ್ವಾ, ಸೊ ಇದು ಬಹಳ ನೀಡಿರುವಂಥದ್ದು. ಇವತ್ತು ನಾನೇ ಕೆಲವೊಂದು ಎರಡು ವಿಚಾರಗಳನ್ನ ಏನ್ ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಸೊ ಒಂದು ಕಂಪನಿ ಕಟ್ಟೋದು, ಕಂಪ್ನಿನ ಬೆಳೆಸೋದು ಅಂತ ಅಂದ್ರೆ ಸಾಮಾನ್ಯವಾದ ಕೆಲಸ ಅಲ್ಲ. ಯಾಕೆಂತಂದ್ರೆ ಒಬ್ಬ ಡೈರೆಕ್ಟರ್ಗಳು ಹತ್ತು ಜನ ಅಲ್ಲಿ ಬರಬೇಕು ಅಂತಂದ್ರೆ ಅವ್ರಿಗೆ ಯಾವ್ದೊಂದು ರೂಪಾಯಿ ದುಡ್ಡು ಕೊಡೋದಿಲ್ಲ, ಒಂದು ಸಂಬಳ ಕೊಡೋದಿಲ್ಲ, ಅವ್ರ ಕೆಲಸ ಬಿಟ್ಟು ಬರಬೇಕು, ಮನೇಲಿ ಎಂಥ ಸಮಸ್ಯೆ ಇದ್ರೂ ಕೂಡ ಮೀಟಿಂಗ್ ಅಂದ್ರೆ ಬರಬೇಕು. ಒಬ್ಬ ಡೈರೆಕ್ಟರ್ ಆದವರು, ಒಬ್ಬ ಶೇರ್ದಾರರು ಅಷ್ಟೇ. ಇವತ್ತು ನೀವೆಲ್ಲ ಇಲ್ಲಿ ಕೂತಿದ್ದೀರಿ, ಅಲ್ಲಿ ಕೆಲಸಗಳು ನಡೀತಾ ಇರುತ್ತೆ, ಸುಮಾರು ಕೆಲಸ ಬಿಟ್ಟು ಬಂದಿರ್ತೀರಾ, ಆದ್ರೂ ಕೂಡ ಇಲ್ಲಿ ಯಾಕೆ ಬಂದಿದ್ದೀವಿ ಹೇಳಿ? ಸೊ ನಾವ್ ಏನಾದ್ರು ಒಂದು ಸಾಧನೆ ಮಾಡ್ಬೇಕು. ಇವತ್ತು ನಮ್ನೆಲ್ಲರೂ ಕೂಡ ತುಳಿತಾ ಬರ್ತಾ ಇದ್ದಾರೆ ಹೊರತು ನಮ್ಮನ್ನ ಬೆಳೆಸೋದಕ್ಕೆ ಒಂದು ಸಂಘ ಕಟ್ಟಿದ್ದೀರಿ, ಒಂದು ಇದೇನೋ ಒಂದು ಸಂಸ್ಥೆ ಮಾಡಿದೀವಿ, ನೂಲು ತೆಗಿತಾ ಇದ್ದೀವಿ, ಇದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋಗೋದಕ್ಕೆ ಎಲ್ಲಾ ಮನಸ್ಸನ್ನು ಸೇರೋದಷ್ಟೇ ಸಾಧ್ಯ ಆಗುತ್ತೆ.
ಕೆಂಪೇಗೌಡ ಸಿಲ್ಕ್ ಪ್ರೊಡ್ಯೂಸರ್ ಕಂಪನಿ ಉನ್ನತ ಮಟ್ಟಕ್ಕೆ ಏರಲಿ ಅಂತ ಹೇಳ್ತಾ ನಾವು ಶುಭ ಹಾರೈಸ್ತೀವಿ. ಮತ್ತು ಈ ಬೇರೆ ಕೈಮಗ್ಗ ಸಂಘ, ಪವರ್ಲೂಮ್ ಸಂಘಕ್ಕೆ ಇದಕ್ಕೂ ಇರೋ ವ್ಯತ್ಯಾಸ ಏನಂದ್ರೆ, ಇದಕ್ಕೆ ಕೇಂದ್ರ ಸರ್ಕಾರದ ಅನುದಾನ ಇರುತ್ತೆ ಮತ್ತು ರಾಜ್ಯ ಸರ್ಕಾರ ಇರುತ್ತೆ, ಮತ್ತು ಜಲಾನಯ ಅಭಿವೃದ್ಧಿಯಿಂದ ನಮಗೆ ಅನುದಾನ ಬರುತ್ತೆ, ಮತ್ತು ಕೃಷಿ ಇಲಾಖೆಯಿಂದನೂ ಇರುತ್ತೆ. ಬೇರೆ ನಮ್ಮ ಕೈಮಗ್ಗ ಸಂಘ, ಪವರ್ಲೂಮ್ ಸಂಘಕ್ಕೆ ಅವ್ಯಾವ ಇರಲ್ಲ, ಬರೀ ಜವಳಿ ಇಲಾಖೆ ಮಾತ್ರ ಇರುತ್ತೆ. ಇಲ್ಲಿ ಜಲಾನಯ ಅಭಿವೃದ್ಧಿ ಮತ್ತು ಕೃಷಿ ಇಲಾಖೆಯಿಂದನೂ ಇರುತ್ತೆ. ಆ ಅನುದಾನ ನಮಗೆ ಇಷ್ಟೊತ್ತಿಗೆ ಬರಬೇಕಾಗಿತ್ತು. ನಮ್ಗೆ ಹತ್ತು ಲಕ್ಷ ಅನುದಾನ ಬರಬೇಕಾಯ್ತು. ಸಿ ಒ ಡಿ ಒ ಮತ್ತು ಬಾಡಿಗೆಗೆ ಮೇಂಟೆನೆನ್ಸ್ಗೆ ಅಂತ ಹೇಳಿ ಮಂತ್ಲಿ ನಮಗೆ ತರ್ಟಿ ತೌಸಂಡ್ ಬರಬೇಕಾಯ್ತು. ಹಿಂದಿನ ಸರ್ಕಾರ ಈ ಕಾರ್ಯಕ್ರಮ ನಮ್ಗೆ ಅನುಷ್ಠಾನಗೊಳಿಸಿತ್ತು. ಈ ಸರ್ಕಾರ ಯಾಕೋ ಇನ್ನ ಹಣ ಬಿಡುಗಡೆ ಮಾಡಿಲ್ಲ. ನಾವು ಕೃಷಿ ಮಂತ್ರಿಗಳನ್ನ ಭೇಟಿಯಾಗಿ ಎಲ್ಲ ಇದು ಮಾಡಿ ಬಂದಿದ್ದೀವಿ. ಅವರು ಹಣ ಬಿಡುಗಡೆ ಮಾಡ್ತೀವಿ ಅಂತ ಇದ್ದಾರೆ. ಅದರಿಂದ ನಮಗೆ ಸ್ವಲ್ಪ ಈ ಕೈಯಿಂದ ಶೇರಿಂದ ದುಡ್ಡಲ್ಲಿ ಈಗ ಬಾಡಿಗೆಗಳು ಇವು ಸ್ವಲ್ಪ ಹೋಗ್ತಾ ಇದೆ. ಅನುದಾನ ಬರುತ್ತೆ, ಎರಡು ಲೇಟ್ ಆದ್ರೂ ಬರುತ್ತೆ. ಮುಂದೆ ಬಹಳ ಚೆನ್ನಾಗಿ ಈ ಸಂಘ ನಡೆಯುತ್ತೆ. ನಾವು ಪುತ್ತೂರಲ್ಲಿ ಇದೇ ಥರ ಸಂಘ ಮಾಡಬೇಕು ಅಂದಾಗೆಲ್ಲ ನೇಕಾರಗಳನ್ನೆಲ್ಲ ಸಂಪರ್ಕ ಮಾಡಿ ನಾವು ಎಲ್ಲ ಹೇಳಿದಾಗ ಆಯ್ತು ಮಾಡಿ ಅಂತ ಹೇಳಿ ನಮಗೆ ಹದಿನೈದು ದಿವಸದೊಳಗೆ ಆರು ಲಕ್ಷ ಶೇರ್ನ ಕಲೆಕ್ಟ್ ಮಾಡಿ ನಾವು ಉದ್ಘಾಟನೆಗೆ ಎಮ್ ಎಲ್ ಎ ಅವರು ಬಾಲಕೃಷ್ಣ ಅವ್ರನ್ನೇ ಕರೆಸಿ ಅದ್ದೂರಿಯಾಗಿ ಛತ್ರದಿಂದ ಉದ್ಘಾಟನೆ ಮಾಡಿದ್ವು. ಈಗ ನಮ್ಮ ಸಂಘದಲ್ಲಿ ರೇಷ್ಮೆಗಳನ್ನ ತಂದು ಮಾರಾಟ ಮಾಡೋದು ಕೊಡೋದು ವ್ಯೂವರ್ಸ್ಗಳಿಗೆ ಮಾಡ್ತಾ ಇದ್ದೀವಿ. ರೇಷ್ಮೆ ಕ್ರೇಪ್ ಬಾಬಿನು ಮತ್ತೆ ಮುಂದಕ್ಕೆ ಬಂಡವಾಳ ಕೊಟ್ಟು ಸೀರೆಗಳನ್ನ ತಯಾರು ಮಾಡಿಸಿ ಮಾಡಬೇಕು ಅಂತ ಇದ್ದೀವಿ. ಈ ತರ ಕಾರ್ಯಕ್ರಮ ಇರುತ್ತೆ. ನೀವು ಸ್ವಲ್ಪ ರಾಘವೇಂದ್ರ ಅವ್ರಿಗೆಲ್ಲ ನೇಕಾರ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅವರು ಸ್ವಲ್ಪ ಹೋರಾಟ ಮಾಡ್ತಾರೆ, ಸಂಘನ ಸ್ವಲ್ಪ ಅಭಿವೃದ್ಧಿ ಮಾಡ್ತಾರೆ ಅಂತ ಹೇಳಿ ಎರಡು ಮಾತನ್ನ ನಾನು ಮುಗಿಸ್ತೇನೆ.
ಸುಮಾರು ನೂರು ವರ್ಷಗಳ ಹಿಂದೆ ಆಗ್ಬೇಕಾಗಿರ್ತಕ್ಕಂತಹದ್ದನ್ನ ನೀವು ಇವತ್ತ ಮಾಡ್ತಾ ಇದ್ದೀರ. ನಾವು ಎಷ್ಟು ಹಿಂದೆ ಇದ್ದೀವಿ ಅನ್ನೋದಕ್ಕೆ ಸಾಕ್ಷಿ ಇವತ್ತಿನ ಕಾರ್ಯ ಇದೆ. ನೋವಾಗ್ತಾ ಇದೆ ಗುರುಗಳಿಗೂ ಕೂಡ. ಜ್ಞಾನ ಅಂತಕ್ಕಂತಹದ್ದನ್ನ ಮನುಷ್ಯನಿಗೆ ಭಗವಂತ ಕೊಟ್ಟಿದ್ದಾನೆ. ಕಷ್ಟಜೀವಿಗಳಾಗಿದ್ದೀವಿ. ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ನೀವೆಲ್ಲರೂ ಕೂಡ ಅನ್ನವನ್ನು ಕೊಡ್ತಕ್ಕಂತಹವರಾಗಿದ್ದೀರಾ. ಎಂತಹ ಏನಕ್ಕೂ ಬರ್ದಲೇ ಸಲ್ಲದಲೇ ಇರ್ತಕ್ಕಂತಹ ಒಂದು ಸಂಘಟನೆಗಳನ್ನು ಮಾಡಿಕೊಂಡು ಮೋಸ ಮಾಡಿ ವಂಚನೆಯನ್ನು ರೂಪಿಸಿಕೊಂಡು ಕೊಡತಕ್ಕಂತಹ ಸರ್ಕಾರದಲ್ಲಿ ಹಣಗಳನ್ನು ಸದುಪಯೋಗ ಮಾಡಿಕೊಳ್ಳದಲ್ಲಿ ದುರುಪಯೋಗ ಮಾಡಿಕೊಂಡು ನಿನ್ನೆನೂ ಕೂಡ ಒಂದು ಕಂಡು ಕೋಟಿ ಕೋಟಿ ತೊಂಬತ್ತೆಂಟು ಕೋಟಿ ಉಳಿದಿದ್ರೆ ಒಂದು ಸಂಘಟನೆಯಲ್ಲಿ ಅಂತ ಹೇಳಿದ್ರು. ನಿಮ್ಗೆ ಎಷ್ಟು ನೋವಾಗ್ತಾ ಇದೆ? ನಿಮ್ಮನ್ನ ನಂಬಿಕೊಂಡು ಸಾವಿರಾರು ಜನ, ನಮ್ಮ ಮಾಗಡಿ ತಾಲೂಕಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನ ಇದ್ದಾರೆ ಅಂತ ಹೇಳಿದ್ರು ಕೂಲಿ ಕಾರ್ಮಿಕರು. ಹೇಳಿದ್ರು ನಮ್ಮ ಅಧ್ಯಕ್ಷರು, ನೀವೆಲ್ಲರೂ ಕೂಡ ಅಧ್ಯಕ್ಷರೇ, ಎಲ್ಲರೂ ಕೂಡ ಸದಸ್ಯರೇ ಅಂತ ಹೇಳಿದ್ರು. ಇಂತಹ ಸಂಘಟನೆ ಎಲ್ಲೂ ಸಿಗೋದಿಲ್ಲ, ಇಂತಹ ವ್ಯಕ್ತಿ ಸಿಗೋದಿಲ್ಲ ಸಮಾಜಕ್ಕೆ. ಇದನ್ನ ದುರುಪಯೋಗ ಮಾಡ್ಕೊಳ್ತಕ್ಕಂತಹ ಸಮಯ ಮಾಡ್ಕೊಂಡ್ಬಿಟ್ಟಿದ್ದೀರಾ. ನೆಕ್ಸ್ಟ್ ಸದುಪಯೋಗ ಮಾಡ್ಕೊಳ್ಳೋಕೆ ತಯಾರಾಗಿ ನಾವಾದ್ರೂ ಕೂಡ ನಿಮ್ಮ ಜೊತೆಗೆ ಸದಾಕಾಲ ನಾವಿರ್ಲಿಕ್ಕೆ ಸಾಧ್ಯತೆ ಇದೆ. ನನ್ನ ನನ್ನ ಜೀವನ ಹುಟ್ಟುವಾಗ ನಮ್ಮ ಹೆಸರಿಲ್ಲ, ಹೋಗುವಾಗ ನಮ್ಮ ಹೆಸರನ್ನ ಕೊಟ್ಟು ಹೋಗಿ ಅಂತ ಹೇಳಿದ್ರು. ನೀವೇನ್ ಸಾಧನೆ ಮಾಡಿದ್ರಿ ಈಗ ನೋಡಿ. ಈ ಸಂಘಟನೆಯಲ್ಲಿ ಇವತ್ತಿನಿಂದ ಪಣ ತೊಡಿ, ನಿಮ್ಮನ್ನ ಹುಡುಕೊಂಡು ಬರ್ತಕ್ಕಂತಹ ಶಕ್ತಿ ಚೈತನ್ಯ ನಿಮ್ಮಲ್ಲೇ ಇದೆ. ಇಂಜಿನಿಯರ್ ಡಾಕ್ಟರ್ನ ನಾವೇ ಯಾಕೆ ಹುಡುಕೊಂಡು ಹೋಗ್ತೀವೋ ನಮ್ಮ ಹತ್ರಕ್ಕೆ ಬರ್ಬೇಕು, ನಮ್ಮ ಮಾಗಡಿ ತಾಲೂಕನ್ನ ಹೆಸರು ಕೊಡ್ಬೇಕು. ನೀವೇನ್ ಮಾಡ್ತೀರ ಗೊತ್ತಿಲ್ಲ, ಗುರುಗಳ ಒಂದು ವಾಣಿಗೆ ನೀವು ಚೈತನ್ಯವನ್ನು ಕೊಡ್ಲೇಬೇಕಾಗಿದೆ. ನಾವು ಬೇರೆ ಬೇರೆ ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ಹೋಗಿ ದೊಡ್ಡ ದೊಡ್ಡ ಸಾಧನೆಯವರ ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ಹೆಸರು ಗಳಿಸ್ತಕ್ಕಂತಹ ಕಾರ್ಯಕ್ರಮ ನಾವು ಮಾಡೋದು ಬೇಕಾಗಿಲ್ಲ. ನಾವು ಇಲ್ಲಿಂದ ಯಾವಾಗ ಚಿಗುರಿಕೊಂಡು ಹೋಗ್ತೀವಿ ಅದು ಹೆಮ್ಮರವಾಗಿ ನೂರಾರು ಜನಕ್ಕೆ ನೀವು ನೆರಳನ್ನ ಕೊಡ್ತಾ ಇದ್ದೀರಾ, ಹಣ್ಣನ್ನ ಕೊಡ್ತಾ ಇದ್ದೀರಾ, ಹಸಿವನ್ನ ತೀರಿಸ್ತಾ ಇದ್ದೀರಾ. ಆ ಹಸಿವಿಗೆ ದಾರಿದೀಪವಾಗಿರ್ತಕ್ಕಂತಹ ನೀವೇ. ಆದ್ರೂ ಕೂಡ ಇದನ್ನ ನೀವು ಎಚ್ಚೆತ್ತುಕೊಂಡು ನಿಮ್ಗೆಲ್ಲಿ ಸಂಘಟನೆ ಪ್ರತಿಯೊಬ್ಬರಿಗೂ ಕೂಡ ಹನಿ ಹನಿ ಕುಡಿದರೆ ಹಳ್ಳ ಅಂತಕ್ಕಂತಹ ವಾಣಿಗೆ ತಕ್ಕಂತೆ ರೈತರ ಕಷ್ಟ, ತರಕಾರಿ ಮಾರಿದವರು ಕೂಡ ಒಂದು ಸಂಘಟನೆ ಮಾಡ್ಕೊಂಡಿರ್ತಾರೆ, ಅವರು ಕೂಡ ಸರ್ಕಾರದಿಂದ ಹಣವು ತಗೊಳ್ತಾ ಇದ್ದಾರೆ. ನೀವೇನೂ ತೆಗೆದುಕೊಂಡಿಲ್ಲ. ನಿಮ್ಮ ನೂರೈವತ್ತು ಜನ ಒಂದು ವರ್ಷಕ್ಕೆ ಸಂಘಟನೆ ಮಾಡಿದ್ದೀರಾ. ಆ ಸಂಘಟನೆಯ ಶಕ್ತಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದನ್ನ ಕೊಡ್ಲಿ. ಒಳ್ಳೆಯದಕ್ಕೆ ನಾವು ಕೂಡ ನಿಮ್ ಜೊತೆಗೆ ಇರ್ತೀವಿ. ಬರೀ ಹೇಳುವುದೇ ಆಗೋದು ಬೇಡ. ಆ ಸಂಘಟನೆಗೆ ಒಬ್ಬ ಮುಖಂಡರು ಇರಲೇಬೇಕು. ಆ ಮುಖಂಡರು ನಮ್ಮ ರಾಘವೇಂದ್ರಣ್ಣ ಅವರು ಇದ್ದಾರೆ. ನೀವು ಸದಾಕಾಲ ಅವ್ರ ಜೊತೆಗೆ ಇದ್ದು ಸಂಘಟನೆಯ ಶಕ್ತಿಯನ್ನ ಹಂಚಿಕೊಂಡಾಗ ಮಾತ್ರ ನಿಮ್ಮ ಮಕ್ಕಳು ಏನ್ ಕೊಟ್ಟೋದ್ರು ನಮ್ಮ ತಾಯಿ ತಂದೆ ಅಂತಕ್ಕಂತಹದ್ದಕ್ಕೆ ಸಾರ್ಥಕತೆ ಆಗುತ್ತೆ ವಿನಃ, ಇಲ್ಲ ಅಂದ್ರೆ ನಮ್ಮ ತಂದೆ ಇದ್ರು ನಮ್ಮ ತಾತ ಇದ್ರು ನಾನು ಹೀಗೆ ಹೋದೆ ನನ್ನ ಮಕ್ಕಳು ಇದು ಜೀವನ ಇದೇ ಆಗುತ್ತೆ. ಮಾಗಡಿಗಾದ್ರೂ ಕೂಡ ಒಂದು ಹೆಸರು ಕೊಡ್ಬೇಕು ಅಂತಕ್ಕಂತಹದ್ದನ್ನ ಅಬ್ದುಲ್ ಕಲಾಂ ಹೇಳಿದಂತಹ ವಾಣಿಯನ್ನಾದ್ರೂ ಕೂಡ ನೀವು ಸಮಂಜಿಸಿಕೊಂಡು.
ನಮಸ್ಕಾರ ರಾಘವೇಂದ್ರರವರೇ.
ನಮಸ್ಕಾರ.
ಇವತ್ತು ಮಾಗಡಿನಲ್ಲಿ ಒಂದು ನೇಕಾರರಿಗೆ ಪೂರಕವಾದಂಥ ಒಂದು ಸಂಘವನ್ನ ಆರಂಭಿಸ್ತಾ ಇದ್ದೀರಿ. ಅದರ ಉದ್ದೇಶ, ಧ್ಯೇಯೋದ್ದೇಶಗಳ ಬಗ್ಗೆ ಮಾತಾಡಿ.
ಕಳೆದ ಒಂದು ವರ್ಷಗಳ ಹಿಂದೆ ಏನು ಇಡೀ ರಾಜ್ಯಾದ್ಯಂತ ರೈತರಿಗೆ ಮೀಸಲಾಗಿದ್ದಂಥ ರೈತ ಉತ್ಪಾದಕರ ಕಂಪನಿಗಳು ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಿ ರೈತರಿಗೆ ನೇರವಾಗಿ ಎಲ್ಲ ಥರದ ಒಂದು ಸವಲತ್ತುಗಳನ್ನು ಸಿಗಬೇಕು ಅಂತೇಳಿ ಒಂದೇ ಸೂರಿನಡಿ ಸಿಗಬೇಕು ಮತ್ತು ಒಬ್ರಿಗೊಬ್ರು ಸಹಕಾರಿಯಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ರೈತ ಉತ್ಪಾದಕರ ಕಂಪನಿ ಇಡೀ ರಾಜ್ಯದಲ್ಲಿ ಪ್ರಾರಂಭ ಆಗಿತ್ತು. ಅದೇ ರೀತಿ ನೇಕಾರರಿಗೂ ಕೂಡ ನೇಕಾರರು ಕೂಡ ಈ ದೇಶದ ಒಂದು ಅವಿಭಾಜ್ಯ ಅಂಗ ಆಗಿದ್ದಾರೆ. ಮಾನ ಮುಚ್ಚುವಂತಹ ಈ ಒಂದು ಮಹಾನ್ ಕಾ ಕಾಯಕಲ್ಪಕ್ಕೆ ಒಂದು ಉತ್ತೇಜನ ನೀಡಬೇಕು ಅನ್ನೋ ದೆಸೆಯಲ್ಲಿ ನಮ್ಮದೇ ಆದಂಥ ಸ್ವಂತ ಬ್ರ್ಯಾಂಡ್ನ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸರ್ಕಾರ ನೇಕಾರ ಕಂಪನಿಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಜಲಾನಯನ ಅಭಿವೃದ್ಧಿ ನಿಗಮ, ಕೈಮಗ್ಗ ಮತ್ತು ಜವಳಿ ಇಲಾಖೆ ಹಾಗೂ ಮಾರ್ಗದರ್ಶಕರಾಗಿ ಅನಿಗೆ ಅನಿನಿಕೇತನ ಸಂಸ್ಥೆಯ ಒಂದು ಮಾರ್ಗದರ್ಶನದೊಂದಿಗೆ ಈ ಒಂದು ಕೆಂಪೇಗೌಡ ಸಿಲ್ಕ್ ಪ್ರೊಡ್ಯೂಸರ್ ಕಂಪನಿ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿ ಗಂಟ ಇಲ್ಲಿವರೆಗೂ ಕೂಡ ನೂರ ಐವತ್ತು ಮಂದಿ ಷೇರುದಾರರನ್ನ ನಾವು ಇವತ್ತು ಈ ಒಂದು ಸಂಸ್ಥೆಗೆ ಸೇರಿಸ್ಕೊಂಡಿದ್ದೀವಿ. ಅದರ ಒಂದು ಷೇರು ಪ್ರಮಾಣ ಪತ್ರವನ್ನು ನೀಡುವಂಥ ಒಂದು ಕಾರ್ಯಕ್ರಮವನ್ನು ಪರಮಪೂಜ್ಯ ಶ್ರೀ ಶ್ರೀ ಇಮ್ಮಡಿ ಬಸವರಾಜ ಮಹಾಸ್ವಾಮಿಗಳವರು ನೆರವೇರಿಸಿ ಕೊಡ್ತಾ ಇದ್ದಾರೆ. ಅವರ ಸಾನ್ನಿಧ್ಯದಲ್ಲಿ ಇವತ್ತು ಮಾಗಡಿಯ ನೇಕಾರರುಗಳಿಗೆ ಈ ಒಂದು ಷೇರು ಪ್ರಮಾಣ ಪತ್ರವನ್ನು ನೀಡ್ತಾ ಇದ್ದೀವಿ. ಕಳೆದ ನೂರು ವರ್ಷಗಳಕ್ಕೂ ಹಿಂದಿನಿಂದನೂ ಕೂಡ ಮಾಗಡಿಯಲ್ಲಿ ನೇಕಾರಿಕೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ವ್ಯವಸಾಯ ಬಿಟ್ಟರೆ ಮಾಗಡಿ ತಾಲೂಕಿನಲ್ಲಿ ನೇಕಾರಿಕೆನೇ ಪ್ರಮುಖ ಕ ಒಂದು ಉದ್ಯಮ ಆಗಿದೆ. ಈ ಉದ್ಯಮ ಈಗ ಅವನತಿಯತ್ತ ಸಾಗ್ತಾ ಇದೆ. ಈ ಒಂದು ಕಸಬನ್ನು ಉಳಿಸ್ಬೇಕು, ಬೆಳೆಸಬೇಕು. ಇಲ್ಲಿವರೆಗೂ ಕೂಡ ನಾವು ಮಾರ್ವಾಡಿಗಳ ಮತ್ತು ಇನ್ನಿತರ ಏನು ಹಣವಂತರ ಕೈ ಕೆಳಗೆ ನಾವು ಕೆಲಸವನ್ನು ಮಾಡಿ ಕೂಲಿ ಕೆಲಸವನ್ನು ಮಾಡ್ತಾ ಇದ್ದೋ. ಇವತ್ತು ಕೂಡ ಮಾಗಡಿಯಲ್ಲಿ ತೊಂಬತ್ತು ಪರ್ಸೆಂಟ್ ನೇಕಾರರು ಕೂಲಿ ಕಾರ್ಮಿಕರಾಗಿ ಮಜೂರಿಗೆ ರೇಷ್ಮೆಯನ್ನು ತಂದು ಉರಿ ಮಾಡಿಕೊಡುವಂಥದ್ದು, ಬೀಮ್ಸ್ಗಳನ್ನ ತಗೊಂಬಂದು ಬಟ್ಟೆಯನ್ನು ನೇಯ್ದು ಕೊಡುವಂಥ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಇನ್ನು ಮುಂದೆ ಈ ಒಂದು ಕಂಪ್ನಿಯ ಅಡಿಯೊಳಗೆ ನಾವು ಇಲ್ಲೇ ಏನು ನಾವು ಕೈಮಗ್ಗಗಳಿಗೆ ಕೊಡುವಂಥ ವಾರ್ಪ್ ಇರ್ಬೋದು, ಮತ್ತು ಮಗ್ಗಗಳಿಂದ ತಯಾರು ಮಾಡುವಂಥ ಒಂದು ಒಳ್ಳೆಯ ಗುಣಮಟ್ಟದ ಸೀರೆಗಳನ್ನ ಇಲ್ಲಿ ತಯಾರು ಮಾಡಿ ನಮ್ಮದೇ ಆದಂಥ ಮಾಗಡಿಯ ಹೆಸರಿನಲ್ಲಿ ಒಂದು ಬ್ರ್ಯಾಂಡನ್ನು ಮಾಡಿ ನಾವು ಪ್ರ ಒಂದು ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಈ ಕಂಪ್ನಿಯನ್ನು ಪ್ರಾರಂಭ ಮಾಡಿದ್ವಿ.
ಈ ಶೇರ್ ತಗೊಂಡವ್ರಿಗೆ ಏನು ಉಪಯೋಗ ಇದೆ?
ಈಗಾಗಲೇ ಹೇಳ್ದ ಹಾಗೆ ಈ ಹಿಂದೆ ನಾವೆಲ್ಲ ಎಲ್ಲೋ ಒಂದು ಕಡೆ ಹೋಗಿ ಕೂಲಿಯನ್ನು ಮಾಡುವಂಥ ಒಂದು ವ್ಯವಸ್ಥಿತೆಯಲ್ಲಿ ಇತ್ತು. ಒಂದು ಈ ಒಂದು ಕಂಪ್ನಿಯಲ್ಲಿ ಶೇರ್ ಯಾವ ರೀತಿ ನಾವು ತಗೊಂಡಿದ್ದೀವಿ ಅಂದರೆ ಜಾತ್ಯತೀತವಾಗಿ ಮತ್ತು ಇಡೀ ಮಾಗಡಿ ತಾಲೂಕಿನ ಎಲ್ಲ ವರ್ಗದ ಎಲ್ಲ ಜನಾಂಗದ ಮತ್ತು ಎಲ್ಲ ಕ್ಷೇತ್ರದ ನೇತೇನಹಳ್ಳಿ ಇರ್ಬೋದು, ಒಂಬಳಂಪೇಟೆ ಇರ್ಬೋದು, ಹೊಸಪೇಟೆ ಇರ್ಬೋದು, ಉಡುವೆಗೆರೆ, ತಿರುಮಲೆ, ಮಾಗಡಿ, ಈ ಎಲ್ಲ ಊರಿನ ಎಲ್ಲೆಲ್ಲಿ ನೇಕಾರಿಕೆ ನಡೀತದೆ ಎಲ್ಲ ಊರಿನ ನೇಕಾರನ ಒಂದು ಸೂರಿನಡಿಗೆ ತಗೊಂಬಂದು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಷೇರುದಾರರಿಗೆ ಮುಂದಿನ ದಿನಗಳಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ಅವರಿಗೆ ನೂಲನ್ನ ಇಲ್ಲಿಂದನೇ ಕೊಡುವಂಥದ್ದು ಇರ್ಬೋದು, ಪವರ್ಲೂಮ್ ನೇಕಾರರಿಗೆ ಇಲ್ಲಿಂದನೇ ಬೀಮ್ಸ್ಗಳನ್ನ ಕೊಟ್ಟು ಬಟ್ಟೆಯನ್ನು ಮಾಡಿಸುವಂಥ ವ್ಯವಸ್ಥೆ ಇರ್ಬೋದು. ಈಗಾಗಲೇ ನಮ್ಮ ಸಂಸ್ಥೆಯಿಂದ ಕಚ್ಚಾ ರೇಷ್ಮೆಯನ್ನು ತಗೊಂಬಂದು ಉರಿ ಮಾಡಿ ಮಾರಾಟವನ್ನು ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ನೇಕಾರರು, ಅದರಲ್ಲೂ ಕೂಡ ಪವರ್ಲೂಮ್ ನೇಕಾರರು ಮಾಗಡಿಯಲ್ಲಿ ಅತ್ಯಂತ ನಿಷ್ಕೃಷ್ಟವಾಗಿದ್ದಾರೆ, ಅತ್ಯಂತ ಬಡತನದಲ್ಲಿದ್ದಾರೆ. ಕೂಲಿಗೆ ಎಲ್ಲೋ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆ ಒಂದು ಸೀರೆಗೆ ಕೂಲಿಯನ್ನು ಮಾಡ್ತಾ ಇದ್ದಾರೆ. ಅದ್ರ ಬದಲು ನಾವೇ ನಮ್ಮ ಕಂಪ್ನಿಯಲ್ಲಿ ಸ್ವಂತವಾಗಿ ನಾವು ಬಟ್ಟೆಯನ್ನು ಮಾಡಿಸಿ ಅವ್ರಿಗೆ ಪ್ರಾಮಾಣಿಕವಾಗಿ ಅವ್ರಿಗೆ ಏನು ಸಲ್ತಕ್ಕಂಥ ಒಂದು ಏನು ಆ ಒಂದು ಸೀರೆಗೆ ದರ ಸಿಗಬೇಕು, ಆ ದರವನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಈಗ ಪ್ರಾರಂಭ ಮಾಡಿದ್ವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.